Hey guys,
70ನೇ Kannada ರಾಜ್ಯೋತ್ಸವದ
ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ನೋಡಿ, ನಮ್ಮ ಹಳದಿ ಕೆಂಪು ಬಾವುಟ ರಾರಾಜಿಸ್ತಿದೆ ಬಾವುಟಗಳು. ಟ್ಯಾಂಕ್ ಬ್ಯಾಗ್ ತೊಗೊಂಡೆ ಹೊಸದು, ಆ್ಯಂಡ್ ಇದೊಂದಿದೆ, ಅಲ್ಲಿ ಚೇಂಜ್ ಮಾಡೋದಾಯಿತು. ನನಗೀಗೇನು ಪ್ಲ್ಯಾನ್ಸ್ ಇಲ್ಲ, DD Hills ಸುಮ್ಮನೆ ಒಂದು ರೌಂಡ್ ಔಟ್ ಬರೋಣ ಅಂತ. ಎಲ್ಲದಕ್ಕಿಂತ ಜಾಸ್ತಿ ಚೆನ್ನಾಗಿ ಆಚರಿಸೋರು ಆಟೋದವರೇ ಕನ್ನಡ ರಾಜ್ಯೋತ್ಸವನ. ಇಲ್ಲೊಂದು ಸಾಂಗ್ ಹಾಕ್ಬಿಡೋದು, ಜೀವ ಕನ್ನಡ ನಾಡು ಕನ್ನಡ ಅಂತ. ಕರ್ನಾಟಕ ಕನ್ನಡ ಸೇನೆ ಆದರೆ ಡೆಡಿಕೇಟೆಡ್ ಆಗಿ ಎಷ್ಟೊಂದು ಬಾವುಟಗಳು ಹಾಕಿದಾರೋ. ಬಸ್ಸವರು ಹಾಕಿದ್ದಾರೆ, ಆಟೋದವರು ಹಾಕಿದ್ದಾರೆ, ಮಸ್ತ್ ಆಟೋ. ಎಕ್ಸಾಕ್ಟಾಗಿ ತುಮಕೂರು ರೋಡ್ ಟೋಲಲ್ಲಿದ್ದೀವಿ, ನೆಲಮಂಗಲ. ಇನ್ನೂ 41 ಕಿಲೋಮೀಟರ್ಸ್ ಇದೆ DD Hills ರೋಡಿಗೆ.
ಓ ಕ್ಲೋಸ್ ಕಾಲ್. ಈಗ ಆ್ಯಂಗಲ್ ಚೇಂಜ್ ಮಾಡಿದ್ದೀನಿ, ಹೇಗಿದೆ?
I never really know what's going on. Look at me sometimes like all you want to do is run. Hear me out, hear me out. It's all the things you never show.
ಒಂದು ರೋಡ್ ಮಿಸ್ ಆಗಿ ರೈಟಿಗೆ ತೊಗೊಂಡೆ, ಅದ್ರ ನೆಕ್ಸ್ಟ್ ರೈಟಿಗೆ ತೊಗೊಬೇಕಾಯ್ತು.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು.
ದಾರಿ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ದಾರಿ ಸ್ವಲ್ಪ ತಪ್ಪಿ ಬಂದದ್ದು.
Welcome back to POV. Camera angle change ಮಾಡಿದಾಗ ಮೈಕ್ ಕನೆಕ್ಷನ್ ಮಾಡೋದು ಮರ್ತೆ. ಏನೇನೋ ಮಾತಾಡಿದ್ದೀನಿ, ಬರೀ ವಿಂಡ್ ನಾಯ್ಸೇ ಇದೆ. ಅಡ್ಜಸ್ಟ್ ಮಾಡ್ಕೊಳ್ಳಿ ವಿಂಡ್ ನಾಯ್ಸ್ದು. ಇಲ್ಲೊಂದು ಪುಟಾಣಿ ಟೋಲ್ ಗೇಟ್ ಸಿಕ್ತು.
ಮಧುಗಿರಿ ರೋಡ್ ಅಂತೆ ಗೈಸ್ ಇದು. ಕ್ರೇಜಿ ರೋಡ್ ಅನ್ಕೊಳ್ಳಿ. ಇನ್ನೂ ಅರ್ಲಿ ಮಾರ್ನಿಂಗ್ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು. ಅರ್ಲಿ ಮಾರ್ನಿಂಗ್ ಎದ್ದೇಳೋದೇ ಕಷ್ಟ ಗೈಸ್. ಸೊ ಬರೋಕ್ಕಾಗಲ್ಲ, ಬಟ್ ಬಂದಿಲ್ಲ. ಆ್ಯಕ್ಚುಲಿ ನಾನಿವತ್ತು ಹೊರಟಿದ್ದು ಟ್ಯಾಂಕ್ ಬ್ಯಾಗ್ ನೋಡೋಣ ಅಂತ. ಟ್ಯಾಂಕ್ ಬ್ಯಾಗ್ ತೊಗೊಂಡೆ, ಅರೌಂಡ್ 4000 ಆಯ್ತು ಅದಕ್ಕೆ. 40 ಲೀಟರ್ಸ್ ಟ್ಯಾಂಕ್ ಬ್ಯಾಗ್ ಇದು. ಈ ಥರ ರೈಡ್ಸ್ ಬಂದಾಗ ಕ್ಯಾಮ್ರಾ, ಪವರ್ ಬ್ಯಾಂಕು ಅದೆಲ್ಲ ಇಟ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ಕ್ಯಾಮ್ರಾ ಅಂದರೆ DJI camera use ಮಾಡದೇ ಇದ್ದಾಗ ಅಲ್ಲಿ ಇಟ್ಕೊಂಬಿಡೋದು ಅಷ್ಟೇ. ಮೊಬೈಲ್ ಪೌಚು ಇದೆ, ಬೇಕಾದರೆ ಮ್ಯಾಪ್ ಹಾಕೊಬೋದು. ನಾನು ಆ್ಯಕ್ಚುಲಿ ಈಗ ಮಿರರ್ ಮಾಡಿದ್ದೀನಿ, ಸೊ ಮ್ಯಾಪಿನ ಅವಶ್ಯಕತೆ ಇಲ್ಲ. ಪವರ್ ಬ್ಯಾಂಕ್ ಅವಶ್ಯಕತೆ ಇದೆ. ಸೊ ಅದೆಲ್ಲ ತಂದಾಗ ಇಲ್ಲಿ ಇಟ್ಕೊಂಡು ಆರಾಮ್ಸೆ ನನ್ನ ಬ್ಯಾಗಿಗೆ ಜಾಸ್ತಿ, ಇಂದ ಬೆನ್ನಿಗೆ ಜಾಸ್ತಿ ವೆಯ್ಟ್ ಆಗಬಾರ್ದು ಅಷ್ಟೇ ಪರ್ಪಸ್. ಇಲ್ಲಿಂದ ನಿಮಗೆ ಸೀನಿಕ್ ವ್ಯೂ ಸ್ಟಾರ್ಟ್ ಆಗುತ್ತೆ. ಸುತ್ತ ಒಂದು ಕರ್ವ್ ಥರ ಬೆಟ್ಟಗಳು ಕಾಣುತ್ತೆ. ಕ್ಯಾಮ್ರಾದಲ್ಲಿ ಎಷ್ಟು ಕಾಣ್ತಿದೆ ಗೊತ್ತಿಲ್ಲ, ಬಟ್ ನಮ್ಮ ಕಣ್ಣಿಗೆ ಕಾಣ್ತಿದೆ. ಅಂದರೆ ಒಂದು ಅರ್ಧ ಚಂದ್ರ ಥರ ಫುಲ್ಲು ಬೆಟ್ಟಗಳು, ಅದರಲ್ಲಿ ನಾವು ಮಧ್ಯದಲ್ಲಿ ರೋಡಲ್ಲಿ ಹೋಗ್ತಾ ಇರೋದು. ಮಸ್ತ್ ಅನ್ನಿಸ್ತಿದೆ ಫೀಲು. ಟೋಲ್ ಇರ್ಬೋದು ಅಂತ ನಿಲ್ಲಿಸ್ದೆ, ಆದರೆ
ಸರ್ ಸಾರಿ, ತೊಂದರೆ ಮಾಡ್ತಾ ಇರೋದಕ್ಕೆ ಕ್ಷಮಿಸಿ. ಏನಿಲ್ಲ, ಇವತ್ತು ವಾಲಂಟಿಯರ್ಸ್ ಕ್ಯಾಂಪ್ ಮಾಡ್ಕೊಡ್ತಾ ಇದ್ದೀವಿ ಸಮೃದ್ಧಿ ಸೇವಾ ಟ್ರಸ್ಟ್ ಕಡೆಯಿಂದ ಸರ್. ಆಶ್ರಮದ ಒಂದು ಫುಡ್ಡಿಗೆ ಅಂತ ಹೇಳಿ ನಮ್ಮ ಟೀಮಿಂದ ಒಂದು ಡೊನೇಷನ್ ಕಲೆಕ್ಟ್ ಮಾಡ್ಕೊಡ್ತಾ ಇದ್ದೀವಿ.
ಮಿನಿಮಮ್ ಕೊಡ್ಬೋದಾ 100?
ಸರ್, ಇದೊಂದ್ಸತಿ ನೋಡ್ಬೋದಾ? ಆನ್ಲೈನ್ ಕೂಡ ಮಾಡ್ಬೋದು. ಒಂದು ಊಟದ ವ್ಯವಸ್ಥೆ ಇರುತ್ತೆ. Not monthly monthly sir, yearly one time ನಾವು ಕ್ಯಾಂಪ್ ಹಾಕ್ತೀವಿ. ನಿಮ್ಮ ಕಡೆಯಿಂದ ಒಂದು ಯೂಸ್ಫುಲ್ ಸಪೋರ್ಟ್ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಸರ್. ನೇಮ್ ಹೇಳಿ ಸರ್, ಬಿಲ್ ಕೊಡ್ತೀನಿ.
Prashanth.
Contact number ಹೇಳಿ.
93 53 300.
93. ಬೇಜಾರಾಗಬೇಡಿ, ಒಂದು ಇದು ಸ್ಕ್ಯಾನ್ ಮಾಡಿ, ಒಂದು ಕನ್ಫರ್ಮೇಷನ್ ಇರುತ್ತೆ.
ಇಲ್ಲ ಇಲ್ಲ, ಬೇಗ. 2
ಓಕೆ ಸರ್,
300 ಮಾತ್ರ ಆಗಿದೆ.
thank you sir.
ಇನ್ನೊಂದು ಯೂಸ್ ಆಫ್ ಟ್ಯಾಂಕ್ ಬ್ಯಾಗು ನೋಡಿ, ಈ ಥರ ಚೀಟಿ ಬಂದರೆ ಅಲ್ಲಿ ಇಟ್ಕೊಂಡ್ಬಿಡ್ಬೋದು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ DD Hills ರೋಡಲ್ಲಿ ಹೋಗಿರೋದು ವಿಡಿಯೋಸ್ ಬರುತ್ತೆ. ಸ್ಟೇ ಟ್ಯೂನ್ಡ್, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ನೋಡೋದಾದರೆ ಸಬ್ಸ್ಕ್ರೈಬ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನೇನು ಬಟನ್ ಇದೆ ಎಲ್ಲ ಪ್ರೆಸ್ ಮಾಡಿ.
Baby, take a chance.
ಇನ್ನು ನೆಕ್ಸ್ಟ್ ಮಂತಿಗೆ ಒಂದು ಬಿಗ್ ಪ್ಲ್ಯಾನ್ ಇದೆ, ರೈಡಿಂಗ್ ಜಾಕೆಟ್ಸ್ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಆ ರೈಡಿಗೋಸ್ಕರ ಏನೇ ತಗೊಂಡ್ರು ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ, ಸೊ ಸಬ್ಸ್ಕ್ರೈಬ್. ಇದು 20 ಲೀಟರ್ಸ್ ಟ್ಯಾಂಕ್ ಬ್ಯಾಗು, ಇದನ್ನು ನೋಡಿದ್ದೆ. ಆದರೆ ಲಾಂಗ್ ಟೂರ್ಸ್ಗೆಲ್ಲ ಹೋದಾಗ 40 ಲೀಟರ್ಸ್ ಬೆಸ್ಟ್.